Hi guys, ಎಲ್ರಿಗೂ ನಮಸ್ಕಾರ. Welcome back to my new vlog. So ಇವತ್ತು ನಾನು ಗೋಲ್ಡ್ ಜ್ಯುವೆಲರಿ ಶಾಪಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಲಾಸ್ಟ್ ಇಯರ್ ನಂದು ವೀಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಸೊ ನಾನು ಜಿ ಆರ್ ಟಿಲಿ ಗೋಲ್ಡ್ ಸ್ಕೀಮ್ ತೊಗೊಂಡಿದ್ದೆ. ಅದೇ ಥರ ಈ ವರ್ಷವೂ ಏನು ಗೋಲ್ಡ್ ಸ್ಕೀಮ್ ಹಾಕೋಣ, ಇನ್ವೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಸೊ ನಾನು ಜಯನಗರಿಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಜಯನಗರ್ ಫೋರ್ತ್ ಬ್ಲಾಕಲ್ಲಿ ನೀವು ನೋಡಿರ್ಬೋದು, ಎಲ್ಲ ಗೋಲ್ಡ್ ಜ್ಯುವೆಲ್ರಿ ಶಾಪ್ ಎಲ್ಲ ಒಂದೇ ಕಡೆ ಇದೆ, ಅಕ್ಕಪಕ್ಕದಲ್ಲೇ ಇದೆ. ಸೊ ಅಲ್ಲಿ ನನಗೆ ಯಾವುದು ಬೆಸ್ಟ್, ನನಗೆ ಯಾವುದು ಬೆಸ್ಟ್ ಡೀಲ್ ಅಂತ ಅನಿಸುತ್ತೆ ಅಲ್ಲೋಗಿ ಇನ್ವೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜಿ ಆರ್ ಟಿಲಿ ಸ್ವಲ್ಪ ಆಫರ್ಸ್ ಇತ್ತು, ನಾನು ಲಾಸ್ಟ್ ಸತಿ ಅದೇ ಕಟ್ಟಿದ್ನಲ್ಲ, ಹಾಗಾಗಿ ಈ ಸತಿ ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಎರಡು ಮೂರು ಕಡೆ ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಸಜೆಸ್ಟ್ ಮಾಡಿದ್ದಾರೆ, ಕೆಲವೊಂದು ಕಡೆ ಏನೋ ವೇಸ್ಟೇಜ್ ಮತ್ತು ಮೇಕಿಂಗ್ ಎಲ್ಲ ಏನೋ ಇಲ್ಲ ಅನ್ನೋದನ್ನೆಲ್ಲ ಕೇಳಿದ್ದೀನಿ. ನೋಡೋಣ. ಸೊ ಎಲ್ಲಿಗೆ ಹೋಗಿ ನಾನು ಸ್ಕೀಮ್ ಹಾಕ್ತೀನಿ ಅಂತ ನನಗೂ ಇನ್ನೂ ಗೊತ್ತಿಲ್ಲ. ಸೊ ಅಲ್ಲಿಗೆ ಹೋದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. Keep watching. ಆಗಲೇ ಹೇಳ್ದಾಗೆ ಒಂದು ಎರಡು ಮೂರು ಶಾಪಿಗೆಲ್ಲ ಹೋಗಿ ಬಂದೆ. ಫಸ್ಟ್ ಜಾಯ್ ಆಲುಕ್ಕಾಸಿಗೆ ಹೋದೆ, ಆಮೇಲೆ ಏನು ಲಲಿತ್ ಜ್ಯುವೆಲರ್ಸಿಗೆ ಹೋದೆ, ಜಿ ಆರ್ ಟಿಗೆ ಮತ್ತೆ ಇನ್ನೊಂದು ಸತಿ ಕೇಳೋಣ ಏನಾದರೂ ಚೇಂಜಸ್ ಇದೆಯಾ ಅಂತ ಹೋದೆ. ಲಾಸ್ಟಿಗೆ ಭೀಮಾ ನೋಡೋಣ ಅಂತ ಇಲ್ಲಿಗೆ ಬಂದು ಇಲ್ಲಿ ಪ್ಲ್ಯಾನ್ಸ್ನೆಲ್ಲ ಕೇಳಿದೆ. ಇಲ್ಲಿ ಮತ್ತು ಸೊ ಏನು ಲಲಿತ್ ಜ್ಯುವೆಲರ್ಸಲ್ಲಿ ಸ್ವಲ್ಪ ಸೇಮ್ ಅಂತಲೇ ಅನ್ನಿಸ್ತು. ಬಟ್ ಲಾಸ್ಟಿಗೆ ಇಲ್ಲಿ ಬಂದಾದಮೇಲೆ ಓಕೆ ಇಲ್ಲೇ ಮಾಡೋಣ, ಮತ್ತೆ ಏನಕ್ಕೆ ಇನ್ನೊಂದು ಸತಿ ವಾಪಸ್ ಹೋಗೋದು ಅಂದ್ಕೊಂಡು ಇಲ್ಲಿ ಬಂದೆ. ಸೊ ನೀವು ನೋಡ್ಬೋದು ಗೋಲ್ಡ್ ಶಾಪಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಗೋಲ್ಡ್ ರೇಟ್ ಅಂತೂ ಇವಾಗ ತುಂಬ ಅಂದರೆ ತುಂಬ ಜಾಸ್ತಿ ಆಗಿದೆ. ಸೊ ನೀವೆಲ್ಲ ಇನ್ವೆಸ್ಟ್ ಮಾಡೋದಿದ್ರೆ ಇದ್ರ ಮೇಲೆ ಇನ್ವೆಸ್ಟ್ ಮಾಡಿ, ಯಾಕಂದರೆ ನಾಳೆ ದಿನ ಗೋಲ್ಡ್ ರೇಟ್ ಇನ್ನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ಹಾಗಾಗಿ ನಾನು ಇನ್ವೆಸ್ಟ್ ಮಾಡೋಣ ಅಂತ ಬಂದೆ. ಇದರಲ್ಲಿ ಒಂದು ಪ್ಲ್ಯಾನ್ನ ತೊಗೊಂಡಿದ್ದೀನಿ ನಾನು. ಸುಮಾರು ಒಂದು ಐದು, ಒಂದು ನಾಲ್ಕರಿಂದ ಐದು ಏನು ಪ್ಲ್ಯಾನ್ಸ್ ಇದೆ ಗೋಲ್ಡಿಗೆ ಇನ್ವೆಸ್ಟ್ ಮಾಡೋದಾದರೆ. ಸೊ ಅದನ್ನೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಇವಾಗ ನಾನು ಒಂದು ಪ್ಲ್ಯಾನ್ ತೊಗೊಂಡೆ, ಕುಬೇರ ಅಂತ. ಸೊ ಇದರಲ್ಲಿ ನಿಮಗೆ ಮಿನಿಮಮ್ ಸಿಕ್ಸ್ ತೌಸಂಡ್ ಏನೋ ಅಲ್ಲ ಸಾರಿ ಫೈವ್ ತೌಸಂಡ್ ಏನೋ ಕಟ್ಟೋದಿದೆ. ಸೊ ಅದಕ್ಕಿಂತ ಮೇಲೆ ನೀವೊಂದು ಟ್ವೆಂಟಿ ಫೈವ್ ತೌಸಂಡ್ವರೆಗೂ ಕಟ್ಬೋದು. ಸೊ ಇದರಲ್ಲಿ ನಾನು ಒಂದು ಪ್ಲ್ಯಾನ್ ತೊಗೊಂಡೆ. ಸೊ ಇದು ಲೆವೆನ್ ಮಂತ್ಸ್ ಕಟ್ಟೋದು. ನೀವು ಆಲ್ರೆಡಿ ನಾನು ಜಿ ಆರ್ ಟಿದೊಂದು ವೀಡಿಯೋ ಮಾಡಿದ್ದೀನಿ, ನೀವಿನ್ನೂ ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಈ ಸತಿ ಸ್ವಲ್ಪ ಹೊರಗಡೆ ಬೇರೆ ಕಡೆ ಚೇಂಜ್ ಮಾಡೋಣ ಅಂತ ಅನಿಸಿ ಇಲ್ಲಿಗೆ ಬಂದೆ. ಸೊ ಇವಾಗ ನಾನು ಏನು ಪ್ಲ್ಯಾನ್ ತೊಗೊಂಡೆ ಅದನ್ನು ಪೇ ಮಾಡೋಣ ಅಂತ ಇಲ್ಲಿ ಬಂದೆ. ಹಾಗೆ ಇಲ್ಲಿ ನೋಡ್ಬೋದು, ಇದೆಲ್ಲ eighteen carat gold, so rose gold ಬರುತ್ತೆ. ಇದ್ರ ಬಗ್ಗೆ ನಾನು ಅವ್ರ ಹತ್ರ ಕೇಳ್ತಾ ಇದ್ದೆ. ರಿಂಗೆಲ್ಲ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ಸೊ ತೊಗೊಳ್ಳೋದು ಬೇಡವೋ ಅಂತ ನೋಡ್ತಾ ಇದ್ದೆ. ಬಟ್ ಇದು ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ನಾವೇನಾದರೂ ತೊಗೊಂಡ್ರೆ ನಾಳೆ ದಿನ ಇದು ಏನು ಸ್ವಲ್ಪ ಕಲರ್ ಹೋದರೆ ಅದಕ್ಕೆ ಗೋಲ್ಡ್ ಪಾಲಿಶ್ ಎಲ್ಲ ಹಾಕೋದು ತುಂಬ ಕಷ್ಟ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಡೈಲಿ ಯೂಸಿಗೆ ಗೋಲ್ಡ್ ಹಾಕಲೇಬೇಕು ಅನ್ನೋರಿಗೆ ಇದು ತೊಗೊಳ್ಬೋದು. ಚೆನ್ನಾಗಿದೆ ಕಲೆಕ್ಷನ್ಸ್.
ಸೊ ನೀವು ಅಷ್ಟೇ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿ, ಆವಾಗ ನಿಮಗೂ ತುಂಬ ಯೂಸ್ಫುಲ್ ಆಗುತ್ತೆ. ಸ್ವಲ್ಪ ಕಷ್ಟ ಅನಿಸುತ್ತೆ ಕಮಿಟ್ಮೆಂಟ್ಸ್ ಬಂದಾಗ, ಬಟ್ ಆದರೆ ನಾಳೆ ದಿನ ಗೋಲ್ಡ್ ತೊಗೊಳ್ಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಅಂದರೆ ಅಷ್ಟು ದುಡ್ಡು ಆಲ್ರೆಡಿ ನಾವು ಸೇವ್ ಮಾಡಿಬಿಟ್ಟಿರ್ತೀವಿ. ಸೊ ಜಾಸ್ತಿ ಕಷ್ಟ ಅಂತ ಅನ್ಸೋದಿಲ್ಲ. ಸೊ ಬೇಗ ಹೋಗಿ ನೀವು ಶಾಪ್ ಮಾಡಿ.
ಸೊ ಗೈಸ್, ಇವಾಗ ನಾನು ಮನೆಗೆ ರೀಚ್ ಆದೆ. ಸೊ ನೀವು ನೋಡಿದಾಗೇ ನಾನು ಭೀಮಾದಲ್ಲಿ ಶಾಪ್ ಮಾಡಿದೆ, ಅಂದರೆ ಸಾರಿ ಇನ್ವೆಸ್ಟ್ ಮಾಡಿದೆ. ಸೊ ನಿಮಗೆ ಹೇಳ್ತೀನಿ ಏನಂತ. ಒಂದು ಎರಡು ಮೂರು ಕಡೆ ಲಲಿತಿಗೆ ಹೋಗಿದ್ದು ಇಲ್ಲೇ ಇದೆ. ಫಸ್ಟ್ ಆಫ್ ಆಲ್ ನಾನು ಭೀಮಾನ ಯಾಕೆ ಚೂಸ್ ಮಾಡಿದೆ ಅಂತ ಅಂದರೆ, ಭೀಮಾ ಬಂದು ನಮ್ಮ ಶಿವಮೊಗ್ಗದಲ್ಲಿ ಕೂಡ ಇದೆ. ಶಿವಮೊಗ್ಗ ಮತ್ತು ತುಂಬ ಕಡೆ ಇದೆ. ನಮ್ಮ ಬೆಂಗಳೂರಲ್ಲಿ ತುಂಬ ಬ್ರಾಂಚಸ್ ಇದೆ, ಮತ್ತು ಊರ ಕಡೆ ಶಿವಮೊಗ್ಗ, ವಿಜಯವಾಡ, ಮ್ಯಾಂಗ್ಳೂರ್, ಹಾಸನ್, ಉಡುಪಿ ತುಂಬ ಸೈಡ್ ಇದೆ ಇದು. ಸೊ ನಾವು ಎಲ್ಲಿ ಬೇಕಾದ್ರೂ ಇದನ್ನು ಶಾಪ್ ಮಾಡ್ಬೋದು. ಅಕಸ್ಮಾತ್ ನಾನು ಮುಂದಿನ ವರ್ಷ ಏನಾದರೂ ಊರಿಗೆ ಹೋದಾಗ ಅಥವಾ ಊರಲ್ಲಿ ಏನಾದರೂ ತೊಗೊಳ್ಬೇಕು ಅಂತ ಅಂದಾಗ ನನಗೆ ಓಕೆ ಭೀಮಾದಲ್ಲೇ ತೊಗೊಳ್ಳೋಣ ಅಂತ ಅನ್ನಿಸ್ತು. ಹಾಗೆ ಇಲ್ಲಿ ಮೇಕಿಂಗ್ ಚಾರ್ಜ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಮೇಕಿಂಗ್ ಚಾರ್ಜ್ ಇಲ್ಲ ಇದರಲ್ಲಿ. ಸೊ ಹಾಗಾಗಿ ನನಗೆ ಬೆಸ್ಟ್ ಡೀಲ್ ಅಂತ ಅನ್ನಿಸ್ತು. ಇದರಲ್ಲೂ ಸುಮಾರು ಏನು ತುಂಬ ಚೆನ್ನಾಗಿದೆ, ಆಪ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಏನು ಇದರಲ್ಲಿ ಇದರಲ್ಲೂ ಸೊ ನನಗೆ ಒಂದು ಸಿಲ್ವರ್ ಕಾಯಿನ್ ಕೊಟ್ಟರು, ನೋಡ್ಬೋದು. ಇಲ್ಲಿ ಸಿಲ್ವರ್ ಕಾಯಿನ್ ಕೊಟ್ಟರು. ನಾನು ಏನು ಜಿ ಆರ್ ಟಿಲಿ ಇನ್ವೆಸ್ಟ್ ಮಾಡಿದಾಗ ನನಗೆ ಕಿಚನ್ ಐಟಮ್ ಏನೋ ಕೊಟ್ಟಿದ್ದರು, ಮನೇಲಿ ಏನೋ ಯೂಸ್ ಮಾಡೋ ಥರದ್ದೇನೋ ಕೊಟ್ಟಿದ್ದರು. ಹಾಗಾಗಿ ಸೊ ಇದು ಖುಷಿ ಆಯಿತು, ಒಂಥರ ಗಿಫ್ಟ್ ಥರ ಸಿಲ್ವರ್ ಕಾಯಿನ್ ಸಿಕ್ಕಿರೋದು. ಯಾಕೆ ಅಂತ ಅಂದರೆ ಸಿಲ್ವರು ಗಿಫ್ಟಾಗಿ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂಥರ ಖುಷಿ ಆಯಿತು. ಇದು ಒಂದು ಫೈವ್ ಗ್ರಾಮ್ ಏನೋ ಇದೆ. ಸೊ ಇಲ್ಲಿ ನಿಮ್ಮ ಭೀಮಾದಲ್ಲಿ ನಿಮಗೆ I think five thousand minimum minimum five thousand ನೀವು ಮಂತ್ಲಿ ಮಂತ್ಲಿ ಕಟ್ಟಬೇಕು, ಫೈವ್ ತೌಸಂಡಿಂದ ಮಿನಿಮಮ್ ಇದೆ. ಸೊ ಹಾಗಾಗಿ ನಾನು ಇಲ್ಲೊಂದು ಸ್ಕೀಮ್, ಚೆನ್ನಾಗಿರೋ ಸ್ಕೀಮ್ನೇ ಹಾಕಿದ್ದೀನಿ. ಲೆವೆನ್ ಮಂತ್ಸ್ವರೆಗೂ ಕಟ್ಟೋದಿರುತ್ತೆ, ಅದಾದಮೇಲೆ ನೀವು ಏನು ಬೇಕಾದ್ರೂ ಶಾಪ್ ಮಾಡ್ಬೋದು. ಸೊ ಹಾಗಾಗಿ ನೋಡೋಣ, ಏನು ನಾಳೆ ದಿನ ಗೋ ಗೋಲ್ಡ್ ರೇಟ್ ಏನು ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಇದೊಂದು ಏನು ಗುಡ್ ಇನ್ವೆಸ್ಟ್ಮೆಂಟ್ ಅಂತ ನನಗೆ ಅನ್ನಿಸ್ತು. ಹಾಗೆ ಇದರಲ್ಲಿ ಸುಮಾರು ನನಗೆ ಈ ಥರ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು. ಸೊ ಈ ಥರ ಒಂದು ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ದಾರೆ. ನಾನು ಮುಂಚೆ ಜಿ ಆರ್ ಟಿಲಿ ನಾನು ಏನು ಇನ್ವೆಸ್ಟ್ ಮಾಡಿದಾಗ ನನಗೆ ಪಾಸ್ಬುಕ್ ಕೊಟ್ಟಿದ್ದರು. ಸೊ ಮತ್ತು ಆ್ಯಪಲ್ಲಿ ನಾವು ಪೇಮೆಂಟ್ ಮಾಡ್ಬೋದು. ಮಂತ್ಲಿ ಮಂತ್ಲಿ ನಾವೇನು ಸ್ಟೋರಿಗೆ ಹೋಗಿ ಪೇ ಮಾಡೋ ಅಂಥ ಅವಶ್ಯಕತೆ ಇರಲ್ಲ. ಅದೇ ಥರ ಭೀಮಾದಲ್ಲೂ ಅಷ್ಟೇ ಆ್ಯಪಲ್ಲಿ ನಾವು ಪೇ ಮಾಡ್ಬೋದು. ಆದರೆ ನಮಗೆ ಒಂದು ಪಾಸ್ಬುಕ್ ಕೊಟ್ಟಿದ್ದರು. ಆ ಪಾಸ್ಬುಕ್ಕು ನಾವು ಲಾಸ್ಟಲ್ಲಿ ಹೋಗಿ ತೊಗೊಂಡೋಗಿ ಕೊಡಬೇಕಿತ್ತು. ಆವಾಗ ನಮಗೆ ಗೋಲ್ಡ್ ನಾವು ತೊಗೊಳ್ಬೋದಿತ್ತು. ಇಲ್ಲಿ ನಮಗೆ ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ದಾರೆ. ಸೊ ಇದು ನೆಕ್ಸ್ಟ್ ಲೆವೆನ್ ಮಂತ್ಸಿಗೆ ನಾನು ಇದನ್ನು ತೊಗೊಂಡೋಗಿ ಕೊಡಬೇಕು, ಆವಾಗ ನನಗೆ ಗೋಲ್ಡ್ ಕೊಡ್ತಾರೆ. ಸೊ ಚೆನ್ನಾಗೇ ನನಗಂತೂ ಚೆನ್ನಾಗಿ ಅನ್ನಿಸ್ತು. ಯಾಕಂದರೆ ನಾವಿವತ್ತು ಎಷ್ಟೇ ದುಡಿಬೋದು, ಎಷ್ಟೇ ಕೆಲಸ ಮಾಡ್ಬೋದು, ಎಷ್ಟೇ ಖರ್ಚು ಮಾಡ್ಬೋದು, ಬಟ್ ಒಂದು ಏನಾದರೂ ಒಂದು ಕಮಿಟ್ಮೆಂಟ್ಸ್ ಅಂತ ಇಟ್ಕೊಂಡ್ರೆ ಆವಾಗ ದುಡ್ಡು ಕೂಡ ಸೇವ್ ಮಾಡ್ಕೊತೀವಿ. ಹಾಗಾಗಿ ಸೊ ಖುಷಿ ಆಯಿತು. ಇದರಲ್ಲಿ ಸುಮಾರು ಏನು ಆಗಲೇ ಹೇಳ್ದಾಗೆ ಸುಮಾರು ಪ್ಲ್ಯಾನ್ ಇದೆ. ಕುಬೇರ, ಸಮೃದ್ಧಿ, ರತ್ನ ಅಂತೆಲ್ಲ ಸು ತುಂಬ ಏನು ತುಂಬ ಕ್ಯಾಟಗರೀಸ್ ಇದೆ. ಅದರಲ್ಲಿ ನಾನು ಕುಬೇರ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಈಗ ನಾವು ಮಂತ್ಲಿ ಮಂತ್ಲಿ ಒಂದು ಒಂದು ಹತ್ತು ಸಾವಿರ ಕಟ್ತೀವಿ ಅಂತ ಅಂದ್ಕೊಳ್ಳಿ ಒನ್ ಮಂತಿಗೆ. ಇವತ್ತು ನಾನು ಇವತ್ತಿನ ಗೋಲ್ಡ್ ರೇಟ್ ಏನಿದೆ, ಸೊ ಅದನ್ನು ನೋಡ್ಕೊಂಡು ನಾನು ಏನಾದರೂ ಇವತ್ತೇ ನಾನು ಪೇ ಮಾಡಿದ್ರೆ ನನಗೆ ಇವತ್ತು ಡೇಟ್ ಈಗ ನಾರ್ಮಲಾಗಿ ಹೇಳಿದ್ದು ಇವತ್ತು ಒಂದು ಹತ್ತನೇ ತಾರೀಕು ಅಂತಂದರೆ ಇವತ್ತೊಂದು ಗೋಲ್ಡ್ ರೇಟ್ ಏಳು ಸಾವಿರ ಇದೆ ಅಂತ ಅಂದ್ಕೊಳ್ಳಿ. ನಾನು ಇವತ್ತೇ ಪೇಮೆಂಟ್ ಮಾಡಿದ್ರೆ ಆ್ಯಪಲ್ಲಿ, ಸೊ ನನಗದು ಏಳು ಏನು ಏಳು ಸಾವಿರಕ್ಕೆ ಎಷ್ಟು ಗ್ರಾಮ್ ಚಿನ್ನ ಬರುತ್ತೆ ಅನ್ನೋದು ನಮಗೆ ಆ್ಯಪಲ್ಲೇ ತೋರಿಸ್ಬಿಡುತ್ತೆ. ಸೊ ಹಾಗಾಗಿ ನಾವು ದಿನ ಗೋಲ್ಡ್ ರೇಟ್ ಚೇಂಜ್ ಆಗ್ತಿರುತ್ತಲ್ಲ, ಅದನ್ನ ನೋಡ್ಕೊಂಡು ನಾವು ಯಾವತ್ತು ಬೇಕಾದ್ರೂ ತಿಂಗಳಲ್ಲಿ ಕಟ್ಬೋದು. ಸೊ ಹಾಗಾಗಿ ನನಗೆ ಏನು ಇದನ್ನೇ ಚಾಯ್ಸ್ ಮಾಡಿಕೊಂಡೆ, ಕುಬೇರ್ ಸ್ಕೀಮ್ನ ಸೆಲೆಕ್ಟ್ ಮಾಡಿಕೊಂಡೆ. ಸೊ ಖುಷಿ ಆಯಿತು ನನಗೆ. ಸೊ ನೀವು ಅಷ್ಟೇ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡಬೇಡಿ. ಅಂದರೆ ಅವಶ್ಯಕತೆ ಇದ್ದಾಗ ಎಲ್ಲರೂ ಯೂಸ್ ಮಾಡಬೇಕು, ಎಲ್ಲಾದರೂ ಹೋಗ್ಬೇಕಂದ್ರೆ ಆಬ್ವಿಯಸ್ಲಿ ಯೂಸ್ ಮಾಡಬೇಕು. ಬಟ್ ಈ ಥರ ಕೆಲವೊಂದಕ್ಕೆ ಇನ್ವೆಸ್ಟ್ ಮಾಡಿದಾಗ ಅಟ್ಲೀಸ್ಟ್ ಅದು ಲಾಸ್ಟಿಗೆ ನಾವು ತೊಗೊಂಡಾಗ ನಮಗೊಂದು ತೃಪ್ತಿ ಅನ್ನೋದಿರುತ್ತೆ. ಸೊ ಹಾಗಾಗಿ ಇದ್ರ ಬಗ್ಗೆ ನಾನು ಇನ್ನು ಮುಂದೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಏನು ಸೇವಿಂಗ್ಸ್ ಮತ್ತು ಇನ್ವೆಸ್ಟ್ಮೆಂಟ್ ಎಲ್ಲ ಯಾವ ಥರ ಮಾಡೋದು, ಹೆಂಗೆ ಸೇವ್ ಮಾಡೋದು ಮನಿನ ಅನ್ನೋದನ್ನು.
ಸೊ ಗೈಸ್ ನೋಡ್ಬೋದು, ನನಗೇನು ಸಿಲ್ವರ್ ಕಾಯಿನ್ ಬಂದಿದೆ ಅದಿದೆ, ಫೈವ್ ಗ್ರಾಮ್ಸ್ ಇದೆ. ಹಾಗೆ ನನಗೆ ಕೊಟ್ಟಿರೋದು ಕಾರ್ಡ್ ಇದು. ಸೊ ಫೈವ್ ಗ್ರಾಮ್ಸ್ ಇದೆ ಇದು. ಹಾಗೆ ಇದು ಬುಕ್ಕು, ಇದರಲ್ಲಿ ತುಂಬ ಅಂದರೆ ಅದರಲ್ಲಿ ಏನೇನು ಡೀಟೇಲ್ಸ್ ಇದೆ ಕ್ಲಿಯರಾಗಿ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ಏನೇನೋ ಪ್ಲ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನೀವು ಇನ್ವೆಸ್ಟ್ ಮಾಡಿ. ಭೀಮಾಗೆ ಹೋಗಬೇಕಂತಿಲ್ಲ, ಭೀಮಾ ಭೀಮಾಗೆ ಹೋಗಬೇಕಂತ ಇಲ್ಲ, ನಿಮಗೆ ಎಲ್ಲಿ ಏನು ಅನುಕೂಲ ಆಗುತ್ತೆ ಅಲ್ಲಿ ಹೋಗಿ ಶಾಪ್ ಮಾಡ್ಬೋದು. ಸೊ ಇಷ್ಟು ಔಟ್ಲೆಟ್ಸ್ ಇದೆ ನೋಡ್ಬೋದು.
ಸೊ ಗೈಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ, ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನನ್ನ ಅಲ್ಲೂ ಕೂಡ ಫಾಲೋ ಮಾಡ್ಬೋದು. So thank you so much. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.